ನನ್ನ ಕಾಂಗ್ರೆಸ್ ಅಧ್ಯಕ್ಷನಿಗೆ, KPCC ಅಧ್ಯಕ್ಷನಿಗೆ ಅವರು ನನಗೆ ಪೊಲಿಟಿಕಲಿ ಅಡ್ವೈಸ್ ಮಾಡಲಿಕ್ಕೆ ಮತ್ತು ಮೀಡಿಯಾ ಕಮ್ಯುನಿಕೇಷನ್ಗೆ ಎಲ್ಲದಕ್ಕೂ ಕೂಡ ಅವರು ಕಾರ್ಯದರ್ಶಿಯಾಗಿ ಅವರು ಕೆಲಸ ಮಾಡಬೇಕು ಅಂತೇಳಿ ನಾನು ರಿಕ್ವೆಸ್ಟ್ ಮಾಡಿದ್ದೀನಿ. ಅವ್ರ ಕಾಂಗ್ರೆಸ್ ಕಚೇರಿಯಲ್ಲಿ ಅವ್ರಿಗೊಂದು ಜಾಗ ಕೂಡ ನಾವು ಪ್ರೊವೈಡ್ ಮಾಡ್ತಾಯಿದ್ದೀವಿ. ಸೊ ಅನೇಕರು ನನ್ನ ವಿಚಾರದಲ್ಲಿ ಸಂಪರ್ಕ ಮಾಡುವಂಥವ್ರು ಪಕ್ಷಕ್ಕೆ ಸಂಬಂಧಪಟ್ಟಂಗೆ, ನನಗೆ DCMಗೆ ಬೇರೆ ಅಡ್ವೈಸರ್ಸ್ ಇದ್ದಾರೆ, ಆದರೆ ಪಕ್ಷದ ವಿಚಾರದಲ್ಲಿ ನನಗೆ ಸಂಪರ್ಕ ಮಾಡಲಿಕ್ಕೆ, ನಾಯಕರುಗಳ ಸಂಪರ್ಕ ಮಾಡಲಿಕ್ಕೆ ಕೂಡ ಅವರು ನನಗೆ ಸಹಕಾರವನ್ನು ಅವರು ಕೊಡ್ತಾರೆ. ಸೊ ನಾನು ಮಾಧ್ಯಮ ಲೋಕದ ಕೆಲಸ ಮಾಡ್ತಿದ್ದಂಥ ಒಬ್ಬ 35-40 ಇಯರ್ಸ್ ಎಕ್ಸ್ಪೀರಿಯನ್ಸ್ ಆಗಿದ್ದಂಥ ದೀಪಕ್ ತಿಮ್ಮಯ್ಯನವ್ರನ್ನ ಅವರು ವಿಶೇಷವಾಗಿ ಮಕ್ಕಳನ್ನು ನಾಯಕರಾಗಿ ತಯಾರು ಮಾಡ್ತಾ ಇದ್ದಂಥ ಒಂದು ವಿಶೇಷವಾದಂಥ ಗುಣ ಹೊರಬ್ಯಾಟ್ಲು. ಅವರೊಂದು ಸಂಸ್ಥೆ ನಡೆಸ್ಕೊಂಡು NGO organisation ಮಕ್ಕಳಿಗೆ ಒಳ್ಳೊಳ್ಳೆ ಭಾಷಣಗಳನ್ನು ಮಾಡಬೇಕು ಅನ್ನೋದು ಅವ್ರದ್ದೊಂದು ಹವ್ಯಾಸ. ಸೊ ಆ ಕೆಲಸ ಕೂಡ ಭಾಳ ಚೆನ್ನಾಗಿ ಮಾಡ್ತಾಯಿದ್ರು. ಅದನ್ನು ನಾನು ನೋಡಿ ಗಮನಿಸಿದೆ. A leader is one who create leaders, not followers. ಹಂಗೆ ಅವ್ರಿಗೆ
ಈ ಕಡೆ ಬಾ ಬ್ರದರ್, ಅಲ್ಲಿ
ಏ ನೋಡ ಅಲ್ಲಿಂದ ನೋಡಿ, ಏ ಅಲ್ಲಾರ
ಸೈಡಿಗೆ ಬನ್ನಿ, ಅಲ್ಲಿ ಇರೋರೆಲ್ಲ
ಬನ್ನಿ, ಸೈಡಿಗೆ ಬನ್ನಿ, ಸ್ವಿಚ್ ಬಾಕ್ಸ್ ಸೈಡಿಗೆ ಬನ್ನಿ.
ಸ್ವಿಚ್ ಹತ್ರ ಹೋಗಿ.
ಸೈಡಿಗೆ ಬನ್ನಿ ಬ್ರದರ್, ಅಲ್ಲಿ.
ಅವರೊಬ್ಬ ನಾಯಕರಾಗಿದ್ದಂತೂ ಅವರು ನಾಯಕರುಗಳನ್ನ ತಯಾರು ಮಾಡುವಂಥ ಒಂದು ದೊಡ್ಡ ಗುಣ ಇತ್ತು. ಸೊ ನನಗೂ ಅದು ಜೆಲ್ ಆಯಿತು. ನನಗೂ ಕೂಡ ನಾಯಕರುಗಳನ್ನ ತಯಾರು ಮಾಡಬೇಕು ಈ ದೇಶಕ್ಕೆ, ಈ ಸಮಾಜಕ್ಕೆ ಅನ್ನೋದು ನಮ್ಮೆಲ್ಲರ ಆಸೆ. ಆ ದೃಷ್ಟಿಯಲ್ಲಿ ಇವತ್ತು ಅವ್ರು ಒಳ್ಳೆ ಕೆಲಸ ಮಾಡ್ತಾಯಿದ್ರು. ಸೊ ಆಮೇಲೆ ನಮ್ಮ ಫಿಲಾಸಫಿ, ನಮ್ಮ ಕಾಂಗ್ರೆಸ್ ಪಾರ್ಟಿಯ ತತ್ವ ಎಲ್ಲ ಕೂಡ ಅನೇಕ ಸಂದರ್ಭದಲ್ಲಿ ಅವ್ರ ಸಲಹೆಗಳನ್ನು ಕೇಳ್ತಾ ಇದ್ದಾಗ ಕೂಡ ನನಗೆ ಭಾಳ ಒಳ್ಳೆಯ ಸಲಹೆಗಳನ್ನು ಕೊಟ್ಟಿದ್ದು ನನಗೆ ನಾವೆಲ್ಲ ಉಪಯೋಗಿಸ್ಕೊಂಡಿದ್ದೇವೆ. ಆ ದೃಷ್ಟಿಯಿಂದ ನಾನೇ ಅವ್ರನ್ನ ರಿಕ್ವೆಸ್ಟ್ ಮಾಡಿಕೊಂಡೆ, don't waste your time, energy, so ತಾವೆಲ್ಲ ಮಾಡಬೇಕು ಅಂತ. Then ಭಾಳ ಸಂತೋಷದಿಂದ ನಿಮ್ಮ ಹತ್ರ ಎಲ್ಲ ಕೇಳಿ, ನಿಮ್ಮಂಥ ಫ್ರೆಂಡ್ಸ್ ಹತ್ರ ಕೇಳಿ, he has come to a conclusion that he should be a part of the Indian National Congress. So ಅವ್ರಿಗೆ ನಾನು ಸ್ವಾಗತವನ್ನು ನಾನು ಬಯಸ್ತಾ ಇದ್ದೀನಿ.
Sir,
And he will be available for you for the entire ನನ್ನ ಪಾರ್ಟಿ ಜೊತೆಗೆ ಎನಿ ಕಾಂಗ್ರೆಸ್ ಪಾರ್ಟಿ ಡಿಬೇಟ್ಸ್ಗೆ ಇವ್ರನ್ನು ಕೂಡ ನ್ಯಾಷನಲ್ ಲೆವೆಲಲ್ಲಾಗಲಿ, ಸ್ಟೇಟ್ ಲೆವೆಲಲ್ಲಾಗಲಿ, ಇಂಗ್ಲೀಷಲ್ಲಾಗಲಿ, ಕನ್ನಡದಲ್ಲಾಗಲಿ ಎಲ್ಲಿ ಬೇಕಾದ್ರೂ ನೀವು ಅವ್ರನ್ನ ಆಹ್ವಾನಿಸ್ಬೋದು.
ಸರ್, ಯಡಿಯೂರಪ್ಪ ಅವರು ಇವತ್ತು ಪತ್ರಿಕಾಗೋಷ್ಠಿ ನಡೆಸಿ ಒಂದು ಮಾತಾಡಿದ್ದಾರೆ, dk shivakumar ಯಾಕಂದ್ರೆ HAL ಮುಚ್ಚಿಸ್ತೀನಿ ಅಂತ ಅವ್ರ ಬಾಯಲ್ಲಿ ಹೇಳ್ಸಿದ್ರು, HAL ಮುಚ್ಚಿಲ್ಲ. ಈ ರೀತಿ ಸುಳ್ಳುಗಳು ಹೇಳ್ಕ ಬರ್ತಾ ಇದ್ದಾರೆ. ರಾಹುಲ್ ಗಾಂಧಿ ಅವರ ಬಳಿ ನೀವು dk shivakumar ಅವರು ಕ್ಷಮೆ ಕೇಳಿಸ್ತಾರ ಅಂತ ಯಡಿಯೂರಪ್ಪ ಅವ್ರು ಹೇಳಿದ್ದಾರೆ. HAL ಅನ್ನು ಮುಚ್ಚಿಸ್ತೀನಿ ಅಂತ ಹೇಳಿದ್ರು, ಮುಚ್ಚಿಲ್ಲ.
HAL ಮುಚ್ಚೋಗುತ್ತೆ ಅಂತ ಹೇಳಿದ್ರು, ಆದ್ರೆ HAL ನ ಮುಚ್ಚಿಸುವಂತ ಕೆಲಸವನ್ನ ಮೋದಿ ಅವ್ರು ಮಾಡಿಲ್ಲ, ಇನ್ನೂ ಅಭಿವೃದ್ಧಿ ಮಾಡುವಂತ ಕೆಲಸ ಮಾಡಿದ್ದಾರೆ. ಹಾಗಾಗಿ ರಾಹುಲ್ ಗಾಂಧಿ ಅವರು ಕ್ಷಮೆ ಕೇಳಬೇಕು, ಆ ಕೆಲಸವನ್ನ DKಶಿ ಅವರು ಮಾಡಿಸ್ತಾರ ರಾಹುಲ್ ಗಾಂಧಿ ಅವರ ಬಾಯಲ್ಲಿ ಅಂತ.
ಈಗ ಈ ಸಂದರ್ಭದಲ್ಲಿ ನಾನು ಅದನ್ನು ಮಾತಾಡೋದು ಸೂಕ್ತ ಅಲ್ಲ.
ಅಲ್ಲ, ಅವರು ಯಾವ ವಿಚಾರ ಕೇಳಿರೋದಂದ್ರೆ, ಪ್ರತಿ ವರ್ಷ
ರಫೇಲ್.
ಹೌದೌದು.
2 ಕೋಟಿ ಉದ್ಯೋಗ ಸೃಷ್ಟಿ ಮಾಡ್ತಾರೆ ಅಂತ ಹೇಳ್ಬಿಟ್ಟು ಅವ್ರು ಭರವಸೆ ಕೊಟ್ಟಿದ್ರು, ಮಾಡಲಿಲ್ಲ ಅಂತ ಹೇಳಿದ್ರು. ಈಗ 8 ಕೋಟಿ ಉದ್ಯೋಗ ಸೃಷ್ಟಿಯಾಗಿದೆ ನನ್ನ ಅಂಕಿಅಂಶಗಳ ಪ್ರಕಾರ. ಪ್ರತಿ ಬಾರಿನೂ ಕೂಡ ಎಲ್ಲ ದೊಡ್ಡ ದೊಡ್ಡ ಸಂಸ್ಥೆಗಳನ್ನು ಮುಚ್ತಾ ಇದ್ದಾರೆ ಅಂತ.
ಯಡಿಯೂರಪ್ಪನವರು ಯಾವುದು ಡಿಬೇಟ್ ಮಾಡೋದು ಬೇಡ. ಯಡಿಯೂರಪ್ಪನವರು ಈಗ ಸದ್ಯಕ್ಕೆ ಉತ್ತರ ಕೊಡಬೇಕಾಗಿರೋದು ನಿರ್ಮಲಾ ಸೀತಾರಾಮನ್ ಅವರ ಹೇಳಿಕೆ, ನಮ್ಮ ಬೇಡಿಕೆ, ಬರಗಾಲದ ಬೇಡಿಕೆ, ನರೇಗಾ ಸಂದರ್ಭದಲ್ಲಿ 150 ದಿನದ ಹಣ ಮತ್ತು ಕರ್ನಾಟಕ ರಾಜ್ಯಕ್ಕೆ ಕೊಡಬೇಕಾದಂಥ ಪಾಲುಗಾರಿಕೆ ಹಣ, ನಮ್ಮ ಹಕ್ಕು, ತೆರಿಗೆ ನಮ್ಮ ಹಕ್ಕು. ಆ ವಿಚಾರದಲ್ಲಿ ಯಡಿಯೂರಪ್ಪನವರು ಮತ್ತು ಅವರು ಕಣ್ಣೀರು ಯಾಕೆ ಕಣ್ಣೀರು ಬಂತು, ಇಷ್ಟು ಅವರು ಉತ್ತರ ಕೊಡಲಿ, ಆಮೇಲೆ ಮಿಕ್ಕಿದ್ದು ಮಾತಾಡೋದು.
ಕಾಂಗ್ರೆಸ್ಗೆ ಹಾಕುವ ಓಟು ಭಯೋತ್ಪಾದನೆಗೆ ಹಾಕುವಂತ ಒಂದು ಓಟು ಅಂತ ಯಡಿಯೂರಪ್ಪ ಅವ್ರ ಬಾಯಲ್ಲಿ ಬಂದಿದೆ ಆ ಹೇಳಿಕೆ.
ಆರ್ಥಿಕ ಅಭದ್ರತೆಗೆ ಹಾಕುವಂತಹ ಓಟು ಅಂತ ಹೇಳ್ತಿದ್ದಾರೆ.
ನೋಡೋಣ, ಎಲೆಕ್ಷನ್ ಕಮಿಷನ್ ಅದಕ್ಕೆ ಉತ್ತರ ಕೊಡ್ತದೆ. Election Commission code of conduct will reply to that. ನಾನು ರಿಪ್ಲೈ ಮಾಡೋದು.
ಸರ್, ನಿನ್ನೆ ನೀವು ಹೇಳಿದ ಒಂದು ಮಾತು ಬಹಳ ಚರ್ಚೆ ಶುರುವಾಗಿದೆ ಸರ್. ಒಕ್ಕಲಿಗ ಸರ್ಕಾರ ಬಿಡಿಸಿದ ಬಿಜೆಪಿ ಅಂತ ಸ್ವಾಮೀಜಿಯರ ಬಳಿ ಇದಕ್ಕೆ ಉತ್ತರ ಕೊಡಬೇಕು ಅಂತ ಹೇಳಿದ್ದಾರೆ. ಅದಕ್ಕೆ ಪರ ವಿರೋಧ ಬಹಳಷ್ಟು ಚರ್ಚೆ ಆಗ್ತದೆ.
ನಾ ಸ್ವಾಮೀಜಿ ಉತ್ತರ ಕೊಡಬೇಕು ಅಂತ ಕೇಳ್ತೀನಿ.
ಅವ್ರ ಬಳಿ ಕೇಳಿ.
ನಾನು ಸ್ವಾಮೀಜಿ ಉತ್ತರ ಕೊಡಬೇಕು ಅಂತ ಇಲ್ಲ. ಪಾಪ ಕುಮಾರಸ್ವಾಮಿ ಅವರು ಸ್ವಾಮಿಗಳ ಪ್ರೋಗ್ರಾಮ್ ಹೋಗಿದ್ರು, ನನ್ನೂ ಕರೆದಿದ್ರು, ನಾವು ಹೋಗಲಿಲ್ಲ. ಕೆಲವು ಮಂತ್ರಿಗಳು ಅವರೆಲ್ಲ ಹೋಗಿದ್ರು, ಪುಟ್ಟರಾಜು ಅವರು ಎಲ್ಲ ಹೋಗಿದ್ರು. ಬರೋಷ್ಟೊತ್ತಿಗೆ ಇಲ್ಲಿ ಆಪರೇಷನ್ ನಡೆದೋಗಿತ್ತು. ಅವ್ರಿಗೂ ಸ್ವಾಮಿಗಳಿಗೂ ನಮ್ಮ ಒಕ್ಕಲಿಗರವರು ಒಬ್ಬ ಚೀಫ್ ಮಿನಿಸ್ಟರ್ ಆಗಿದ್ದಾನೆ ಅಂತ ಅವ್ರಿಗೂ ಅಭಿಮಾನ, ನಿಮಗೂ ಅಭಿಮಾನ, ನಮಗೂ ಅಭಿಮಾನ ಅಲ್ವಾ? ಅದಕ್ಕೆ ಯಾರು ತೆಗೆದ್ರು ಅವ್ರನ್ನೇ ಎಲ್ಲ ಜೊತೆಗೆ ಹಾಕೊಂಡು ಹೋದ್ರೆ, ನಾವು ಈಗ ಚಲುವರಾಯ ಸ್ವಾಮಿ, ಕೃಷ್ಣ ಬೈರೇಗೌಡರು ನಮ್ಮ 5 ಜನ 6 ಜನ MLAಗಳನ್ನ ಕರ್ಕೊಂಡು ಹೋದ್ರು, MP ಕ್ಯಾಂಡಿಡೇಟ್ಗಳನ್ನ ಕರ್ಕೊಂಡು ಹೋದ್ರು. ಕೇಳಿದ್ರು, ನನಗೂ ಹೇಳಿದ್ರು, ನೀವು ಕರ್ಕೊಂಡು ಹೋಗಿ, ನಮ್ಮ ಆಶೀರ್ವಾದ ಬೇಕಲ್ಲ, ಹಿರಿಯರ ಆಶೀರ್ವಾದ ಬೇಕಲ್ಲ. ಹಂಗೆ ಇವ್ರಿಗೆ ಬೇಕಾದ್ರೆ ಇವ್ರಿಗೆ ಆಶೀರ್ವಾದ ಕೇಳ್ಕೊಳ್ಳಿ. ಕುಮಾರಸ್ವಾಮಿ ಕೇಳಿದ್ದು ತಪ್ಪು ಅಂತ ಹೇಳೋದಿಲ್ಲ, ಮಂಜುನಾಥ್ ಕೇಳೋದು ತಪ್ಪು ಅಂತ ಹೇಳೋದಿಲ್ಲ, ಅವರೆಲ್ಲ ಕೇಳಲಿ. ಬಟ್ ಯಾರು ಅವ್ರಿಗೆ ಬೆನ್ ಚೂರಿ ಹಾಕಿದ್ರಲ್ಲ ಅವ್ರು ಕರ್ಕೊಂಡು ಹೋಗಿ, ಯಾರು ಆ ಸರ್ಕಾರನ ತೆಗೆದ್ರು ಅವ್ರು ಕರ್ಕೊಂಡು ಹೋದ್ರೆ ಆ ಸಮಾಜಕ್ಕೆ ಏನು ಉತ್ತರ ಕೊಡ್ತಾರೆ ಅಂತ ಅಷ್ಟೇ.
ಈಗ ಅದೇ ಬಿಜೆಪಿ ಕೇಳ್ತಾ ಇದೆ, ಎಸ್ ಟಿ ಸೋಮಶೇಖರ್ ಶಿವರಾಮ್ ಹೆಬ್ಬಾರ್ನ ಕಾಂಗ್ರೆಸ್ ಕರ್ಕೊಂಡಿದ್ದಾರೆ ಅಂತ.
ಯಾರು?
ಎಸ್ ಟಿ ಸೋಮಶೇಖರ್ನ.
ಅವರ ಲೋಕಲ್ ಇಶ್ಯೂಸ್ ಮೇಲೆ ಅವ್ರು ಇದ್ದಾರೆ. ಅವರು ಎಸ್ ಟಿ ಸೋಮಶೇಖರ್, ಎಸ್ ಟಿ ಸೋಮಶೇಖರ್ಗೂ ಅವ್ರಿಗೂ ಏನಿದೆ ಅಂತ ಅವ್ರ ಕ್ಷೇತ್ರದಲ್ಲಿ ಹೋಗಿ ಕೇಳಿ ಹೇಳ್ತಾರೆ.
ಅಂದ್ರೆ ನೀವು ಕಾಂಗ್ರೆಸ್ ಸೇರ್ಸ್ಕೊಳ್ಳೋದು ಸರ್ ಅವ್ರನ್ನ?
ನಾನು ಎಲ್ಲಿ ಸೇರಿಸ್ಕೊಂಡಿದ್ದೀನಿ ರೀ?
ಸೇರ್ಸ್ಕೊಂಡು ಮುಂದೆ ಸೇರ್ಸ್ಕೊಳ್ಳೋದಿಲ್ಲ ಹಾಗಾದ್ರೆ.
ಅದು ನೆಕ್ಸ್ಟ್ ಪಾಯಿಂಟು. ನಾನು ಎಲ್ಲಿ ಸೇರಿಸ್ಕೊಂಡಿದ್ದೀನಿ? ನಾನು ಕಾಂಗ್ರೆಸ್ ಪಾರ್ಟಿಗೆ.
ಈಗ ನಿಮ್ದು ಕುಮಾರಸ್ವಾಮಿ ಅವ್ರದ್ದು
ಅವರು BJP official ಶಾಸಕರಾಗಿದ್ದಾರೆ. ನಂಬಿಕೆ ಮೇಲೆ ಅವ್ರು ಯಾವ ಪಕ್ಷಕ್ಕೆ ಸಹಾಯ ಮಾಡ್ತಾ ಇದ್ದಾರೋ ನನಗೆ ಗೊತ್ತಿಲ್ಲ. ಅದು is an official member of the BJP.
ಅಲ್ಲಿ ಹಿಂದೆ ಸರ್ಕಾರ ಬೀಳ್ಸೋಂಥವ್ರನ್ನ ಪಕ್ಷಕ್ಕೆ ಸೇರ್ಸ್ಕೊಳ್ಳೋದು ಬೆನ್ನಿಗೆ ಚೂರಿ ಹಾಕಿದವ್ರನ್ನ ನೀವು ಹೇಳೋದ್ ಪ್ರಕಾರ.
ಫಸ್ಟ್ ಅದಕ್ಕೆ ಉತ್ತರ ಕೊಡಲಿ ಅವರು. ನೆಕ್ಸ್ಟ್
ಸರ್, ಅಶ್ವಥ್ ನಾರಾಯಣ ಅವರು 14 ಜನ ಹೋದ್ರಲ್ಲ, ಅಶ್ವಥ್ ನಾರಾಯಣ ಅವರು ಹೇಳಿದ್ದಾರೆ, ನಿಮ್ಮ ಆರೋಪ ಮಾಡಿದ್ದಾರೆ.
ಈಗ DK Shivakumar ಮತ್ತೆ ಕುಮಾರಸ್ವಾಮಿ ಅವರು.
ಯಾರು ಕಳ್ಸಿದ್ದು ಅಶ್ವಥ್ ನಾರಾಯಣ?
ಹೋಗಿದ್ದವ್ರು ಯಾರು, ಯಾವ ಶಾಸಕರುಗಳು ಅಂತ.
ಕಳ್ಸಿದ್ದು ಯಾರು ಬಿಜೆಪಿಗೆ ಕಳಿಸಿದ 14 ಜನ ಯಾರು ಅಂತ ಅವರು ಪ್ರಶ್ನೆ ಮಾಡ್ತಾರೆ ಅಶ್ವಥ್ ನಾರಾಯಣ ಅವರು.
ಅವರೇ ಹೇಳಿ, ನನಗೆ ಗೊತ್ತಿಲ್ಲ.
ಅಂದ್ರೆ ಸಿದ್ದರಾಮಯ್ಯ ನೇರವಾಗಿ ಹೇಳಿ, ಇಂಡೈರೆಕ್ಟ್ ಆಗಿ ಹೇಳಿ ಸರ್.
ಸರ್ ಈಗ ನೀವು ಸರ್
ಕುಮಾರಸ್ವಾಮಿ
ನಮ್ಮ ಹತ್ರ
ನೀವೇನಾದ್ರು
ಅವರು ಕೂಡ ಅದನ್ನ ಹೇಳ್ತಾ ಇರೋದು.
ಇಂಡೈರೆಕ್ಟ್ ಇಲ್ಲ, ನಮ್ಮ ಹತ್ರ ಡೈರೆಕ್ಟ್ ರೀ.
ಸರ್ DK Shivakumar ಅವರು ಏನಾದರೂ ಹೇಳಿ, ಕುಮಾರಸ್ವಾಮಿ ಅವರು ಏನಾದರೂ ಹೇಳಿ, ಸ್ವಾಮೀಜಿನ ಯಾಕೆ ನೀವು ಬಹಿರಂಗವಾಗಿ ಈ ರೀತಿಯಾಗಿ ಮಾತಾಡ್ತೀರಿ? ನೀವಾಗಿರ್ಬೋದು, ಕುಮಾರಸ್ವಾಮಿ ಅವರಾಗಿರ್ಬೋದು, ನಿಮ್ಮ ರಾಜಕಾರಣ ನೀವು ಮಾಡ್ಕೊಳ್ಳಿ.
ನಾನು ಸ್ವಾಮೀಜಿ ಎಳಿತಾನೆ ಇಲ್ವಲ್ರಿ.
ಯಾವ
ಸ್ವಾಮೀಜಿಗೆ ಎಷ್ಟು ಗೌರವ ಕೊಡಬೇಕು ಅಷ್ಟು ಗೌರವ ಕೊಡಲೇಬೇಕು ಅಂತ ಹೇಳ್ತಾ ಇದ್ದೀನಲ್ಲ.
ಸ್ವಾಮೀಜಿ ದಡ್ರಲ್ಲ ಅಂತ ನೀವು ನಿನ್ನೆ ಹೇಳಿದ್ರು.
ಬಟ್ ಸರ್, ಒಕ್ಕಲಿಗ ಸರ್ಕಾರ ಇನ್ನೊಂದು ಸರ್ಕಾರ ಜಾತಿವಾರು ತರುವಂಥದ್ದು ತಪ್ಪಲ್ಲ ಸರ್. ಹಂಗಾರೆ ಈಗ ಸಿದ್ದರಾಮಯ್ಯ ಸರ್ಕಾರ ಅಂದ್ರೆ ಕುರುಬ ಸರ್ಕಾರ ಅಂತ ಹೇಳಕ್ಕಾಗುತ್ತಾ ಅಂತ ಪ್ರಶ್ನೆ ಮಾಡ್ತಾ ಇದ್ದಾರೆ.
ನೋಡಪ್ಪ, ನೀನು ಬೇಡ ಅನ್ಬೋದು, ನಾನು ಬೇಡ ಅನ್ಬೋದು, ಅವ್ರವ್ರ ಜಾತಿ ಅವ್ರವ್ರ ಧರ್ಮ ಯಾರನ್ನೂ ಬಿಡೋದಿಲ್ಲ. ನಾನು ಹುಟ್ಟುವಾಗ ಜಾತಿಲಿ ಹುಟ್ಟದೇ ಇರ್ಬೋದು, ಆದರೆ ಸಾಯುವಾಗಾರು ಧರ್ಮ ಬರ್ತದೆ. ನಾವು ಯಾರು ಜಾತಿ ಅಂತ ಅರ್ಜಿ ಹಾಕೊಂಡು ನೀನು ಹುಟ್ಟುದಿಲ್ಲ, ನಾನು ಹುಟ್ಟುದಿಲ್ಲ. ಬಟ್ ನಮ್ಮ ಅಪ್ಪ ಅಮ್ಮ, ನಮ್ಮ ಧರ್ಮ, ನಮ್ಮ ಸಂಸ್ಕೃತಿ ಅದನ್ನು ಸಾಯೋವರೆಗೂ ಬಿಡೋದು. ಈ ನಾಮಕರಣ ನಂಗೆ ಧರ್ಮ ಬೇಡ ಅಂತ ಹೇಳ್ಬೋದು. ನಾಮಕರಣ ಮಾಡೋದು ಒಂದು ಧರ್ಮನೇ, ಕಿವಿ ಚುಚ್ಚೋದು ಧರ್ಮನೇ, ಮೂಗ್ಬೊಟ್ಟು ಚುಚ್ಚೋದು ಒಂದು ಧರ್ಮನೇ.
ಬಟ್ ಅದು ಸರ್ಕಾರ ಒಂದು ಜಾತಿಗೆ ರೀತಿ ಮಾಡುತ್ತೆ.
ಇರಲಿ, ನೀನು ಮೀಡಿಯಾ ಕೆಲಸ ಮಾಡು.
ಅಲ್ಲ, ಮಾಲಕಿ ಗುತ್ತದವ್ರು ಬೆಳಗ್ಗೆ ತಮ್ಮನ್ನು ಭೇಟಿ ಮಾಡಿದ್ರು
ಹೌದು ಅಲ್ಲಲ್ಲ, ಅದನ್ನ ಬಿಡ ಅಂದ್ರೆ
ಸರ್, ಈಗ ಕಳೆದ ವಿಧಾನಸಭಾ ಚುನಾವಣೆಯಲ್ಲಿ ಒಂದು 5%ನಷ್ಟು ಒಕ್ಕಲಿಗ ಮತಗಳು ಕಾಂಗ್ರೆಸ್ ಕಡೆ ಶಿಫ್ಟ್ ಆಗಿತ್ತು ಅನ್ನುವಂಥ ಲೆಕ್ಕಾಚಾರ.
ಸರ್.
ಈಗ ಒಕ್ಕಲಿಗರು ಯಾರನ್ನ ಬೆಂಬಲಿಸಬೇಕು ಈಗ ಈ ಸಂದರ್ಭದಲ್ಲಿ?
ಯಾರು ನೋಡ್ರಿ, ಒಕ್ಕಲಿಗರು ಯಾರು ದಡ್ರಲ್ಲ, ಇಲ್ಲ ಯಾವುದೇ ಜಾತಿಯವರು ದಡ್ರಲ್ಲ. ನಾನು ಹೇಳ್ತೀನಿ, ಒಕ್ಕಲಿಗ ಇರ್ಬೋದು, ಇಲ್ಲ ವೀರಶೈವರು ಇರ್ಬೋದು, ಬೇರೆ ಪರಿಶಿಷ್ಟ ಜಾತಿ, ಪರಿಶಿಷ್ಟ ಪಂಗಡ, ಅಲ್ಪಸಂಖ್ಯಾತ, ಅವ್ರಿಗೆ ಬೆನಿಫಿಟ್ ಯಾರು ಅಂತ ನೋಡ್ತಾರೆ. ಅವ್ರಿಗೆ ದೇಶಕ್ಕೆ ಏನು ಒಳ್ಳೇದಾಗ್ತದೆ, ರಾಜ್ಯಕ್ಕೆ ಒಳ್ಳೇದಾಯ್ತದೆ, ನನಗೇನು ಒಳ್ಳೇದಾಯ್ತದೆ ಅಂತ ನೋಡ್ತಾರೆ ಅವರು. ಅವ್ರ ಅನುಕೂಲ ಅವ್ರು ನೋಡ್ತಾರೆ, ಅವ್ರ ಬದುಕನ್ನು ಅವ್ರು ನೋಡ್ತಾರೆ, ಭಾವನೆ ನೋಡೋದಿಲ್ಲ. ಅವರ ಬದುಕು, ಆ ಬದುಕು ಕಟ್ಕೊಡೋಂಥವ್ರು ಯಾವತ್ತೂ ಕಾಂಗ್ರೆಸ್ ಪಾರ್ಟಿಯವರು.
ಸರ್, ಯಡಿಯೂರಪ್ಪನವ್ರು ಒಂದು ಮಾತು ಹೇಳಿದ್ದಾರೆ, ಕಾಂಗ್ರೆಸ್ನಲ್ಲಿ ನಂಬಿಕಸ್ಥ ನಾಯಕತ್ವ ಇಲ್ಲ, ಹಂಗಾಗಿ ರಾಹುಲ್ ಗಾಂಧಿ ಹೆಸರಲ್ಲಿ ಮತ ಕೇಳ್ತಾ ಇಲ್ಲ ಇವರು, ಅನುದಾನ
ಸರ್ ಮೋದಿ
<laughs> ಈ ಮೋದಿನೇ ಅವ್ರ ಹೆಸರು ಓಟ್ ಕೇಳಲಿಲ್ಲ.
ಇಟ್ಕೊಂಡು ಹೋರಾಡ್ತಿದಾರೆ ಅಷ್ಟೇ.
ಎಲ್ಲಿ ಕೇಳಿದ್ರು Modi? You come to the ಶಿವಮೊಗ್ಗದಲ್ಲಿ ಅದೇ ಯಡಿಯೂರಪ್ಪನವರು ಸ್ಟೇಜ್ ಮೇಲೆ ಇದೆಯಲ್ಲ, ರಾಘವೇಂದ್ರ ಯಡಿಯೂರಪ್ಪ ಓಟ್ ಕೊಡಿ ಅಂತ ಕೇಳಿದ್ರು. ಯಾರು ಕ್ಯಾಂಡಿಡೇಟ್ಗಳ ಹೆಸರು ಓಟ್ ಕೊಡಿ ಅಂತ ಕೇಳಿದ್ರು. ನನಗೆ ಓಟ್ ಕೊಡಿ ಅಂತ ಕೇಳಲಿಲ್ಲ Modi. Modi himself doesn't have confidence, ಅವರೇ ಕೇಳಲಿಲ್ಲ.
ನಂಬಿಕೆ ಕಳ್ಕೊಂಡಿದ್ದಾರೆ ಅಂತ ಅನ್ಸುತ್ತಾ ಸರ್?
ಎಲ್ಲಿ ಗಾಳಿ ಎಲ್ಲರೂ ಕಾಣ್ತಾ ಇದೆ ನಿಮಗೆ ಗಾಳಿ?
ಸರ್, ನಿನ್ನೆ ಸ್ವಾಮೀಜಿನ ಭೇಟಿ ಮಾಡಿದ ಒಕ್ಕಲಿಗ ನಾಯಕರು ಒಂದು ಮಾತು ಹೇಳ್ತಾರೆ, ಸ್ವಾಮೀಜಿಗಳು ಶ್ರೀಕೃಷ್ಣ ಪರಮಾತ್ಮ ಇದ್ದಂಗೆ ಕುರುಕ್ಷೇತ್ರ ಸಂದರ್ಭದಲ್ಲಿ ಕೌರವರು ಪಾಂಡವರು ಇಬ್ರು ಸ್ವಾಮೀಜಿ ಕೃಷ್ಣನ ಹತ್ರ ಹೋದ್ರು, ಕೃಷ್ಣ ಪಾಂಡವರಿಗೆ ಸಪೋರ್ಟ್ ಮಾಡ್ದ.
<laughs>
ಈಗ JDS ಅವರು ಪಾಂಡವರು, ಕಾಂಗ್ರೆಸ್ ಕೌರವರು ರೀತಿ ಇದ್ದಾರೆ, ಸ್ವಾಮೀಜಿಗಳು ನಮಗೆ ಬೆಂಬಲ ಮಾಡ್ತಾರೆ ಅಂತಾರೆ ಅವರು.
ಎಲ್ಲಪ್ಪ JDS ಎಲ್ಲಿದೆಯಯ್ಯ ನೀನು?
ರಾಜ್ಯದಲ್ಲಿ
JDSಗೆ ಎಲ್ಲ ಮುಕ್ತಿ ಮಾಡಾಯ್ತು. JDS ನಮ್ಗೆ JDS ಎಲ್ಲಿ ಅನ್ನೋದು ಆಸೆ ಇತ್ತು, ನನಗೆ ಈಗೂ ಆಸೆ ಇದೆ ಇರಬೇಕು ಅಂತ. ಬಟ್ ಅವರು ಡಿಸಾಲ್ವ್ ಮಾಡೋ ಸ್ಟೇಜ್ಗೆ ಹೊರಟ್ಬಿಟ್ಟಿದಾರಲ್ಲ, ಹಳ್ಳಿನೇ ಕಳಿಸ್ಬಿಟ್ಮೇಲೆ ಇನ್ನು ಎಲ್ಲಿ ಅದಾಗ್ತದೆ? ನಾವು ಹಿಂದೆ ಒಂದು ಬ್ಲಂಡರ್ ಮಾಡಿದ್ದು, ಅದೇ ಅದಕ್ಕಿಂತ ದೊಡ್ಡ ಬ್ಲಂಡರ್ ಅವ್ರು ಮಾಡ್ತಾರೆ. ಓಕೆ, ನಮಸ್ಕಾರ.
ಅಲ್ಲ.
If you like this video, ಬೇಗ ಲೈಕ್ ಮಾಡಿ, ಕಾಮೆಂಟ್ ಮಾಡಿ, ಶೇರ್ ಮಾಡಿ ಹಾಗೂ ಯೋಯೋ ಟಿವಿ ಕನ್ನಡವನ್ನು ಸಬ್ಸ್ಕ್ರೈಬ್ ಮಾಡಿ.